ಮೆಟ್ರೋದಲ್ಲಿ ಲಿಫ್ಟ್ ಕೈ ಕೊಡ್ತು ಅಂದರೆ ರೋಡ್ ಮಧ್ಯದಲ್ಲಿ ಗಾಡಿನೂ ಕೈ ಕೊಟ್ಬಿಡ್ತಲ್ಲಪ್ಪ, ಇವಾಗ ಏನು ಮಾಡೋದು ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತು.
ಏಯ್ ಏಯ್, ಇದು ನೋಡಿ, ಇದು ಏನು ಅನ್ಕೊಂಡೈತ ಗೊತ್ತಿಲ್ಲ, ಓಡ್ ಬಂದ್ಬಿಟ್ಟೈತೆ.
ಸ್ಟಾಲ್ ಇದೆ ಅಂತ ರೆಡಿಯಾಗಿ ಹೊರಟಿದ್ದೀನಿ. ಸೊ ಟಿಫನ್ಗೆ ಇಡ್ಲಿ ತಿಂತಾಯಿದ್ದೀನಿ. ನಾನು ಹೋಗಿದ್ದು ಎರಡು ಸ್ಟಾಪಲ್ಲೂ ನನಗೆ ಲಿಫ್ಟು ಸಿಕ್ಕಿಲ್ಲ. ಸೊ ಎಸ್ಕಲೇಟರಲ್ಲಿ ತಗೊಂಡೋಗ್ಬೇಕು ಅಂತ ಕಾಯ್ಕೊಂಡಿದ್ರು. ಆಮೇಲೆ ಎತ್ಕೊಂಡೋಗಿ ರೋಡಿಗೆ ಬಿಟ್ಟರು. ಮೆಟ್ರೋದಲ್ಲಿ ಲಿಫ್ಟ್ ಕೈ ಕೊಡ್ತು ಅಂದರೆ ರೋಡ್ ಮಧ್ಯದಲ್ಲಿ ಗಾಡಿನೂ ಕೈ ಕೊಟ್ಬಿಡ್ತಲ್ಲಪ್ಪ, ಇವಾಗ ಏನು ಮಾಡೋದು ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತು. ಆ್ಯಕ್ಚುಲಿ ಜ್ಯುವೆಲರಿ ಎಲ್ಲ ತಗೊಂಡು ಲೆಫ್ಟು ರೈಟು ಅಂತ ಎಲ್ಲ ಒಂದು ಕಡೆ ಇಟ್ಕೊಂಡು ಹೋಗ್ತಾಯಿದ್ರೆ ಇದು ಮಧ್ಯ ರೋಡಲ್ಲೇ ನಿಂತ್ಕೊಂಡ್ಬಿಡ್ತು ನನ್ನ ಗಾಡಿ. ಸೊ ಯಾರೋ ಒಬ್ರು ಹೆಲ್ಪ್ ಮಾಡಿದರು. ಆ್ಯಕ್ಚುಲಿ ಸ್ಪೈನ್ ಇಂಜುರಿ ಆದಮೇಲೆ ಲೈಫೇ ಬೇಡ ಅಂತ ಅನಿಸ್ಬಿಟ್ಟಿರುತ್ತೆ. ಒಂದು ಆಲ್ಮೋಸ್ಟು ಒಂದಷ್ಟು ಜನ ಸ್ಪೈನ್ ಇಂಜುರಿ ಆಗಿರೋರು ನನ್ನ ವೀಡಿಯೋಸ್ನ ಕಂಟಿನ್ಯೂಸ್ ನೋಡ್ತಾ ಇದ್ದೀರಾ, ಎಲ್ರಿಗೂ ತುಂಬ thanks ಹೇಳ್ತೀನಿ. ಯಾಕಂದರೆ ಸ್ಪೈನ್ ಇಂಜುರಿ ಆದಮೇಲೆ ನಿಜವಾಗ್ಲೂ ಧೈರ್ಯ ಇಲ್ಲ ಅಂದರೆ ಬದುಕೋಕ್ಕೆ ಚಾನ್ಸೇ ಇಲ್ಲ. ಸೊ ಒಂದಷ್ಟು ಜನ ಗಾಯಗಳಿಂದ ಒಂದು ಕೊನೆ ಉಸಿರು ಎಳೆಯುವಂಥ ಪರಿಸ್ಥಿತಿಗೆ ಹೋಗಿರ್ತಾರೆ. ಒಂದಷ್ಟು ಜನ ಸೋಂಬೇರಿತನೂ ತೋರಿಸ್ತಾರೆ. ಬಟ್ ಆ್ಯಕ್ಟಿವ್ ಆಗಿರೋರು ನಿಜವಾಗ್ಲೂ ಒಂದಷ್ಟು ವರ್ಷ ಬದುಕ್ಬೋದು ಅಂತ ಹೇಳ್ತೀನಿ. ಸೊ ಆದಷ್ಟು ನಮ್ಮ ಕೈಯಲ್ಲಿ ಆದಷ್ಟು ಕೆಲಸಗಳನ್ನ ಮಾಡ್ಕೊಂಡು ಆ್ಯಕ್ಟಿವ್ ಆಗಿ ಇದ್ಕೊಂಡು ಬೇರೆಯವ್ರಿಗೆ ಭಾರ ಅಂತ ಯಾವುದೇ ಫೀಲ್ ಕೊಡಬಾರ್ದು ನಾವು. ಸೊ ನಾವು ನಮ್ಮದೇ ಇಂಡಿಪೆಂಡೆಂಟ್ ಲೈಫ್ನ ನಾವು ರೂಪಿಸ್. ನಿಜವಾಗ್ಲೂ ಹೇಳಬೇಕು ಅಂದರೆ ಈ APD ಸಂಸ್ಥೆ ಒಂದಷ್ಟು ಜನ ಸ್ಪೈನ್ ಇಂಜುರಿಯವ್ರಿಗೆ ಲೈಫ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಅದರಲ್ಲಿ ನಾನು ಒಬ್ಬಳು ಅಂತ ಹೇಳ್ಕೊಳ್ಳೋಕ್ಕೆ ತುಂಬಾ ಖುಷಿಯಾಗುತ್ತೆ. ನಾನು 3 ವರ್ಷ ಕಂಟಿನ್ಯೂಸ್ ಆಗಿ ಒಂದು ಹಾಸಿಗೆ ಮೇಲೆ ಮಲಗಿ ಲೈಫ್ನ ಮಾಡ್ತಾಯಿದ್ದಿದ್ದು. ಸೊ ಅದಾದಮೇಲೆ APD centre ಇದೆ, ಒಂದು ಸ್ಪೈನ್ ಇಂಜುರಿಗೆ ರಿಹ್ಯಾಬಿಲಿಟೇಷನ್ ಕೊಡುವಂಥ ಒಂದು ಸೆಂಟ್ರ್ ಇದೆ, ಇಂಡಿಪೆಂಡೆಂಟ್ ಲೈಫ್ನ ರೂಢಿಸ್ಕೊಳ್ಳೋಕ್ಕೆ ಒಂದು ದಾರಿ ಮಾರ್ಗ ಕೊಡುವಂಥ ಒಂದು ಸಂಸ್ಥೆ ಇದು. ಸೊ ಒಂದಷ್ಟು ಜನ ಹೇಳಿದ ಮೇಲೆ ನಾನು ಅಲ್ಲಿ ಹೋಗಿದ್ದು. ಸೊ ತುಂಬಾ ಒಂದು ಲೈಫ್ನ ಚೇಂಜಸ್ ಮಾಡ್ಕೊಳ್ಳೋಕ್ಕೆ ಈ ಸಂಸ್ಥೆ ಕಾರಣ ಅಂತ ಹೇಳ್ಬೋದು. ಸ್ಟಿಚ್ಚು ತೆಗಿಸೋಕ್ಕೆ ಬಂದಿದ್ದೀನಿ.
ಆ್ಯಕ್ಚುಲಿ ನಿನ್ನೆ ಸ್ಟಾಲ್ ಇದ್ದಿದ್ದು, ಇವತ್ತು ಸ್ಟಿಚ್ ರಿಮೂವ್ ಮಾಡಿ ಆನ್ಲೈನ್ ಕ್ಲಾಸಸ್ಸು 10 ಬ್ಯಾಚ್ ಸ್ಟಾರ್ಟ್ ಆಗ್ತಿದೆ. ದೋಸೆ ಹಿಟ್ಟು ಕೊಟ್ಟಿದ್ರು. ಸೊ ಆನ್ಲೈನ್ ಕ್ಲಾಸ್ ಆದಮೇಲೆ ಇವಾಗ ಬಿಸಿ ಬಿಸಿ ದೋಸೆ ಮಾಡ್ಬಿಟ್ಟು ತಿಂತಾಯಿದ್ದೀನಿ.
ಏರ್ ಹೊಡೀರಿ, ಪೂರ್ತಿ ಹೋಗ್ಬಿಟ್ಟಿದೆ.
ಈ ಸಲ ಆರ್ಡ್ರ್ ಮಾಡಿ ತುಂಬ ದಿನವೇ ಆಗಿತ್ತು. ಆ್ಯಕ್ಚುಲಿ ನನಗೆ ಇಲ್ಲಿ ಸ್ವಲ್ಪ ಏಟಾಗಿತ್ತಲ್ಲ ಗದ್ದದ ಹತ್ರ, ಸೊ ಅವರು ಒಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ನಿಧಾನಕ್ಕೇ ಕಂಪ್ಲೀಟ್ ಮಾಡಿಕೊಡಿ ಅಂತ ಹೇಳಿದರು. ಸೊ ನಾನು ಮಾಡಿಟ್ಬಿಟ್ಟಿದ್ದೆ ಅಷ್ಟರಲ್ಲಿ, ಬಟ್ ವಾರ್ನಿಷ್ ಏನೂ ಆಗಿರಲಿಲ್ಲ. ಇವಾಗ ವಾರ್ನಿಷ್ ಎಲ್ಲ ಕಂಪ್ಲೀಟ್ ಆಗಿರೋದ್ರಿಂದ ಒಂದು ಸಾರಿ ಅವರಿಗೆ ವೀಡಿಯೋ ಮಾಡಾಕ್ಬಿಟ್ಟು ಓಕೆನಾ ಅಂತ ಕೇಳಿಬಿಟ್ಟು ಸೊ ಪ್ಯಾಕಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಅಡ್ರೆಸ್ ತಗೋತಾ ಇದ್ದೆ. ಸೊ ಅದಕ್ಕೆ ಒಂದು ವೀಡಿಯೋ ಮಾಡಿದೆ ಫೈನಲಾಗಿ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು ಬೀಡ್ದು.
ಬಿಸಿ ಮುದ್ದೆ ಮಾಡಿದ್ದೀನಿ, ಕಾಳು ಸಾಂಬಾರು ಕೊಟ್ಟಿದ್ದಾರೆ, ಹಸಿ ಕಾಳು. ಇವಾಗ ಊಟ ಮಾಡಬೇಕು. ಒಂದಷ್ಟು ಪೇಂಟಿಂಗ್ ಕೆಲಸ ಇತ್ತು, ಬೀಡ್ಸ್ ಎಲ್ಲ ಪೇಂಟ್ ಮಾಡಿಟ್ಟಿದ್ದೀನಿ.
14th ಒಂದು ಸ್ಟಾಲ್ ಇದೆ, ಸೊ ಅದಕ್ಕೆ ಹೋಗಬೇಕು, ಒಂದಷ್ಟು ರೆಡಿ ಮಾಡ್ಕೋಬೇಕು. ಇರೋದನ್ನೇ ನೀಟಾಗಿ ಪ್ಯಾಕಿಂಗ್ ಎಲ್ಲ ಓಪನ್ ಆಗಿಬಿಟ್ಟಿದೆ, ಅದನ್ನ ನೀಟ್ ಮಾಡ್ಕೋತೀನಿ. ಸೊ ಅದನ್ನು ಅಡ್ರೆಸ್ ಹಾಕಿರ್ತೀನಿ ನಾನು.
ಕೆಲವೊಬ್ಬರು ಅಲ್ಲಿ ಬಂದರೆ ನನಗೂ ಒಂದು ಉಪಯೋಗ ಆಗುತ್ತೆ.
ಮನುಷ್ಯ ಕೆಲವೊಮ್ಮೆ ಎಷ್ಟು ಸ್ವಾರ್ಥಿ ಆಗ್ತಾನೆ ಅಂದರೆ ಮೂಕ ಪ್ರಾಣಿಗಳನ್ನು ಬಳಸ್ಕೊಂಡು ಕೆಲವೊಮ್ಮೆ ದುಡ್ಡು ಮಾಡೋಕ್ಕೆ ನಿಂತ್ಬಿಡ್ತಾನೆ. ಸೊ ಆ ಪ್ರಾಣಿ ನೋಡಿ ನಿಜವಾಗ್ಲೂ ಹಸು ನೋಡಬೇಕಾದ್ರೆ ಅದು ಕಾಲು ಕೆಳಗಡೆ ಲಾಳ ಅಂತ ಹಾಕಿರ್ತಾರೆ. ಸೊ ಅದು ನಡೆದು ನಡೆದು ಕಾಲು ಸವಿಬಾರ್ದು ಅಂತ ಕಬ್ಬಣನ ಅದರೊಳಗಡೆ ಒರೆಸಿರ್ತಾರೆ. ಎಷ್ಟು ಪೇನಿಂದ ಇರುತ್ತೆ ಅನ್ನೋದು ಮನುಷ್ಯನಿಗೆ ಅರ್ಥ ಆಗಲ್ಲ. ನಿನ್ನೆ ಪ್ರಾಬ್ಲಮ್ ಆಗಿರೋ ಅಂಥ ಲಾಕು ಇದೇನೆ. ಈ ಲಾಕು ಒಳಗಡೆ ಕೂರ್ತಾನೆ ಇರಲಿಲ್ಲ, ಮೇಲೆ ಬಂದು ನಿಂತ್ಕೊತಾ ಇತ್ತು. ಅದೇನಕ್ಕೆ ಹಂಗಾಗಿತ್ತು ಏನೋ ಗೊತ್ತಿಲ್ಲ, ಇದ್ರೊಳಗಡೆ ಕೂಡ್ತಾನೆ ಇರಲಿಲ್ಲ ನೋಡಿ. ಅದು ಹೋಗಿ ಹೋಗಿ ಅಲ್ಲೇ ಸ್ಟ್ಯಾಂಡ್ ಆಗ್ತಾಯಿತ್ತು. ಆಮೇಲೆ ಇಲ್ಲಿ ಒಂದು ನಟ್ಟಿದೆಯಲ್ಲ, ಇದು ತುಂಬ ಲೂಸ್ ಆಗಿಬಿಟ್ಟಿತ್ತು. ನನಗನ್ಸುತ್ತೆ ಮೊನ್ನೆ ಆ ಗಾಡಿ ಸರ್ವಿಸ್ ಮಾಡಬೇಕಾದ್ರೆ ಅದನ್ನೇನೋ ಲೂಸ್ ಮಾಡಿಬಿಟ್ಟಿದ್ದಾರೆ ಫುಲ್ಲಾಗಿ, ಅದರಿಂದ ಲಾಕು ಹಂಗಾಗಿರ್ಬೋದು ಅಂತ ಟೈಟ್ ಮಾಡಿದ್ಮೇಲೆ ಸರಿ ಹೋಯಿತು.
ಯಾವ್ದ್ರ ನಾಯಿ ಮರಿ ರೀ, ಯಾವ್ದ್ರದ್ದು? ಈ ಕಪ್ಪು ನಾಯಿ ಮರಿ ಹೋಗಿ ಅದ್ರಲ್ಲಿ ಹಾಲು ಕುಡಿತಾವ? ಓ, ಎರಡರಲ್ಲೂ ಕುಡಿತಾವ? ಅದೆಂಗೆ?
ಆಂಟಿ, ಆಂಟಿ, ಇದು ಅವ್ರ ಅಮ್ಮ ಆಗಿತ್ತು. ಇದು.
ಆದ್ರೂ ಪರವಾಗಿಲ್ಲ ಅಲ್ವಾ? ಬೇರೆ ನಾಯಿ ಮರಿನ ಕುಡ್ಸ್ಕೊಳ್ಳಲ್ಲ ಅಲ್ವಾ? ಕುಡಿತದಲ್ಲ ಇವು.
ಈ ಎರಡು ನಾಯಿನೂ ಅಮ್ಮ ಮಗಳು, ಅಮ್ಮ ಮಗಳು ಏನು ಮಾಡಿದ್ದಾವೆ ಅಂದರೆ ಒಂದೊಂದು 6 ಮರಿಗಳಿಗೆ, ಅದ್ರದ್ದು 6 ಮರಿ, ಇದ್ರದ್ದು 6 ಮರಿ ಇದೆ. ಏನಿಲ್ಲ ಅಂದರೂ ಒಂದು 12 ಮರಿಗಳಿದ್ದಾವೆ. ಸೊ ಅದರಿಂದ ಇದರಲ್ಲೂ ಕುಡಿಯುತ್ತಂತೆ ಹಾಲು, ಇದರಿಂದ ಅದರಲ್ಲೂ ಹಾಲು ಕುಡಿಯುತ್ತಂತೆ. ಸೊ ನೋಡಿ ವಿಚಿತ್ರ ಅನ್ನಿಸ್ತು. ಬಟ್ ಮರಿಗಳೆಲ್ಲನೂ ಚೆನ್ನಾಗಿದ್ದಾವೆ. ಬ್ಲ್ಯಾಕ್ ಮರಿ ಒಂದಷ್ಟು, ವೈಟ್ ಮರಿ ಒಂದಷ್ಟು, ತುಂಬ ಚೆನ್ನಾಗಿದ್ದಾವೆ. ಸೊ ನಂಗೆ ಇಷ್ಟ ಆಯ್ತು. ಇವತ್ತೇ ನೋಡಿದ್ದು ನಾನು, ಅವತ್ತಿಂದ ನೋಡೋಕ್ಕಾಗಲಿಲ್ಲ, ಯಾಕಂದರೆ ಆ ರೋಡಿಗೆ ಹೋಗಲಿಲ್ಲ ನಾನು. ಅಲ್ಲಿ ಮನೆ ಕಟ್ತಾ ಇದ್ದಾರಲ್ವ ಈ ಕಡೆ ನಮ್ಮ ರೋಡ್ ಆಪೋಸಿಟ್ಗೆ, ಸೊ ಆ ಕಡೆ ಹೋಗೋಕ್ಕಾಗಿರಲಿಲ್ಲ. ಸೊ ಇವತ್ತು ಬಿಸ್ಕೆಟ್ ಹಾಕ್ಬಿಟ್ಟು ನಾಯಿಗಳಿಗಲ್ಲಿ ನಿಂತಿದ್ದೆ, ನೋಡಿದೆ.
ಕೈಯ ಕೈಯ ಅಂತ ಐತೆ. ಈ ಇಷ್ಟೊಂದು ಮರಿಗಳಿದಾವ? ನಾಲ್ಕು ನಾಲ್ಕು ಎಂಟಿದಾವೆ ಇವಾಗ. ಇಲ್ಲಿ ಎಂಟಿದಾವೆ, ಇನ್ನ ಇದಾವ? ಓಹೋ ಹೋ, ಹಂಗಾದ್ರೆ ಜಾಸ್ತಿ ಹಾಕಿದಾವೆ. ಒಂದೊಂದು ಆರಾರು ಮರಿ ಹಾಕಿದಾವೆ. ಅಪ್ಪ, ಎಲ್ಲ ಚೆನ್ನಾಗಿದಾವೆ. ಈ ಫುಲ್ಲು ಪ್ಯೂರ್ ವೈಟ್ ಇದೆಯಲ್ಲ, ಇದು ನೋಡಿ, ಇದು ಚೆನ್ನಾಗೈತೆ. ಇದು ಮತ್ತೆ ಆ ಮರಿ ಬ್ಲ್ಯಾಕ್ ಅದು, ಆ ಎರಡು ಚೆನ್ನಾಗಿದಾವೆ. ಏಯ್ ಏಯ್, ಇದ್ ನೋಡಿ, ಇದ್ ಏನ್ ಅನ್ಕೊಂಡೈತೆ ಗೊತ್ತಿಲ್ಲ, ಓಡ್ ಬಂದ್ಬಿಟ್ಟೈತೆ. ಏ ಹುಷಾರು, ಕಲ್ಲು ಹಿಡಿಯಕ್ ಹೋಗಿ ಮೇಲೆ ನಾಯಿ ಮೇಲೆ ಮರಿ ಮೇಲೆ ಹಾಕ್ಬಿಟ್ಟಿರಾ, ಸದ್ಕಿತ್ ಹೋಗ್ಬಿಟ್ಟತು. ಸುಮ್ನೆ ಇರಪ್ಪ, ಕಲ್ಲಿಟ್ಬಿಟ್ರಿ ಸುಮ್ನೆ ಇರೋ, ಬೇಡ. ಆಮೇಲೆ ಮರಿ ಮೇಲೆ ಬಿದ್ಬಿಟ್ರೆ ಕಷ್ಟ, ಆಮೇಲೆ ಸತ್ಕಿತ್ ಹೋದದು ತಡಿಯಲ್ಲ ಆಮೇಲೆ ಮರಿಗಳು. ಅಲ್ಲ ಇದ್ ನೋಡು ಕಪ್ಪುದು. ಏ ಇರೋ, ಹುಚ್ಚೆ ಮಾಡ್ತೈತದು. ಆ ಹುಚ್ಚೆ ಮಾಡಕ್ಕೂ ಬಿಡಲ್ವಲ್ರೋ ಪಾಪ, ನೆಮ್ಮದಿ ಹುಚ್ಚೆ ಮಾಡ್ತೈತೆ.
ಯಾಕ ಅದು?
ಚೆನ್ನಾಗೈತಲ್ಲ ಅದು, ಆಕ್ಟಿವ್ ಆಗೈತೆ ಚಿಕ್ಕ ಮರಿ. ಇದು ಡುಮ್ಮಣ್ಣ, ಇದು ಒಂದ್ ಸ್ವಲ್ಪ ಒಳ್ಳಾಡ್ತೈತದು. ಹಾ,
ಹಿಂಗನೈತ್ ಸೈಲೆಂಟ್ ಸ್ವಲ್ಪ ಇದು.
ಅದೇನ್ ಗೊತ್ತಾ, ದಪ್ಪಗಿರೋವು ಜಾಸ್ತಿ ಆಕ್ಟಿವ್ ಇರಲ್ಲ, ಅಳ್ಳಾಡ್ಕೊಂಡು ಹೋಗ್ತವೆ ಹಿಂಗಿಂಗೆ. ಸಣ್ಣಗಿದ್ರೆ ಏನ್ ಗೊತ್ತಾ, ಆಕ್ಟಿವ್ ಆಗಿರ್ತವೆ. ಏ ಯಾಕ ಯಾಕೋ, ಏಯ್ ಹೂ ಬಿದ್ದೋಯ್ತನಲ್ಲ ಇವಾಗ, ಬಿದ್ದು ಸಾಕಾಗಿಲ್ವಾ ಹೊಡ್ಕೊಂಡಿರೋದು? ಅಪ್ಪಿ ಬಿಡ ಬಿಡ, ಆಟ ಆಡ್ಲಿ ಬಿಡು,
ಏ ಋತ್ವಿಕ, ಏಯ್.
ಆಟ ಆಡ್ಲಿ ಬಿಡು, ಆಟ ಆಡ್ಲಿ ಬಿಡು ರೋಡಲ್ಲಿ. ಆಮೇಲೆ ಯಾವ್ದಾದ್ರು ಗಾಡಿ ಸಿಕ್ಬಿಟ್ರೆ ಕಷ್ಟ. ಅಯ್ಯೋ, ನಾನು ಸಿಬಿ ಸಿಬಿ ಅಂತ ಕರಿತಾ ಇದ್ದೀನಿ, ಹಾಳಾದು ಬೆಕ್ಕನ್ನ ಕರೆದ ಬೇಸಾಗ್ಬಿಟ್ಟು ಸಿಬಿ ಸಿಬಿ ಅಂತ ಕರೆಯಕ್ಕೆ ಹೋಗಿದ್ದೀನಿ. ಬಾಯ್ಲಿ. ಇನ್ನ ಚಿಕ್ಕ ಮರಿ ಸ್ವಲ್ಪ ದೊಡ್ಡವಾಗ್ಬೇಕು. ಅಯ್ಯೋ, ಎಲ್ಲ ಕೆಳಗಡೆ ತೂರ್ಬಿಟ್ಟಿದ್ದಾವೆ.
ಓಡ್ಸು ಓಡ್ಸು ಪಚ್ಚು ಓಡ್ಸು.
ಇದು ಚೆನ್ನಾಗಿ ಆಟ ಆಡ್ತೈತೆ. ಇದು ಈ ಕಡೆ ಇದೆಯಲ್ಲ ಅದು. ಮಕ್ಕಳು ಅಲ್ಲ, ಮಕ್ಳುಗಳ ಟೈಮ್ ಪಾಸ್ ಆಗುತ್ತೆ ಇವಾಗ. ಇಲ್ಲಿರೋ ಮಕ್ಳುಗಳಿಗೆಲ್ಲ ಟೈಮ್ ಪಾಸ್ ಆಗುತ್ತೆ. ಇನ್ನೇ ನಾಳೆ ರಜಾ ಆಯ್ತಲ್ಲ, ಇನ್ನು ನೋಡ್ಕೊಳ್ಳಿ ನಾಳೆಗೆ.
ನಾಳೆ ಯಾಕೆ ರಜೆ ಐತೆ ಗೊತ್ತಿಲ್ಲ.
ಇವ್ರು ಸತ್ತೋಗಿದ್ದಾರಲ್ಲ ಅವರ,
ಕೃಷ್ಣ.
ಇದು ಏನು ಹೇಳಕ್ ಬರ್ತಾ ಇಲ್ಲ ನನಗೆ.
ನಾಳೆ ಮಕ್ಳಿಗೆ ರಜಾನಾ?
ಹಾಂ, ರಜೆ ಇದೆ.
SP ಕೃಷ್ಣನ ಏನೇ ಯಾರೋ.
ಅದೇನೋ ಹೇಳಕ್ಕೆ ಹೆಸರು ಬರ್ತಾ ಇಲ್ಲ ನನಗೆ. ಗೊತ್ತು, ಬಟ್ ಹೆಸರು ನೇಮ್ ನೆನಪು ಬರಲಿಲ್ಲ ನನಗೆ.
ಅದೇ ಕೃಷ್ಣ ಅಂತ.
ಹಾಂ, SM Krishna.
HM Krishna.
SM Krishna.
SM Krishna.
ಅದಕ್ಕೆ ನಾಳೆ ರಜೆ ಇದೆ, ಕಾಲೇಜ್ಗೂ ರಜಾ.
Full oily oily face. ಬೆಳಿಗ್ಗೆ ಫೇಸ್ ವಾಶ್ ಮಾಡಿದ್ರು ಎಲ್ಲಾದರೂ ಹೋಗಿ ಬಂದರೆ ಸಾಕು, ಹಿಂಗೆ ನೋಡಿದರೆ ಸಾಕು. ಇಲ್ಲಿ ನೋಡಿ, ಫುಲ್ಲು ಆಯಿಲು ಆಯಿಲು ಮುಖದಲ್ಲೆಲ್ಲ. ಒಳ್ಳೆ ಏನಂದರೆ ತಲೆಗಿಂತ ಬರೀ ಮುಖದಲ್ಲೇ ಆಯಿಲ್ ಜಾಸ್ತಿ ಇರುತ್ತೆ ನನಗೆ. ತಲೆಗೇನು ಎಣ್ಣೆ ಹಾಕಿಲ್ಲ, ತಲೆಗೇನು ಎಣ್ಣೆ ಹಾಕಿಲ್ಲ, ಆದರೂ ಮುಖದಲ್ಲಿ ಆಯಿಲು ಜಾಸ್ತಿ ಬರುತ್ತೆ. ಯಾಕಂದರೆ ಫೇಸ್ ವಾಶು ಮಾಡಿದರೂ ಕೂಡ ಬರುತ್ತೆ. ಹೊರಗಡೆ ಓಡಾಡಿ ಬರ್ತೀನಲ್ಲ, ಸೊ ಹಂಗಾಗಿರುತ್ತೆ ಕತೆ. ಸೊ ಸ್ಟಿಚಸ್ಸು ತೆಗ್ಸಿದ್ದೀನಿ. ಸ್ಟಿಚಸ್ ತೆಗ್ದಾದ್ಮೇಲೂ ಇಲ್ಲಿ ಇನ್ನೂ ಇನ್ಫೆಕ್ಷನ್ ಇದೆ ಅಂತ ಹೇಳಿದರು. ಇನ್ನೂ ಕೀವೆಲ್ಲ ಬರ್ತಾಯಿದೆ ಅದರಿಂದ. ಸೊ ಇವಾಗ ಅದು ನೆಕ್ಸ್ಟ್ ವಾಸಿ ಆಗಬೇಕು ಅಂದ್ಕೊಂಡಿದ್ದೀನಿ. ಏನೋ ಗೊತ್ತಿಲ್ಲ ವಾಸಿ ಆಗುತ್ತೋ ಇಲ್ವೋ. ಇಲ್ಲ ನೆಕ್ಸ್ಟ್ ಇದು ವಾಸಿ ಆಗುತ್ತೆ. ಸೊ ಅದಕ್ಕೆ ಸ್ಟಿಚಸ್ ಎಲ್ಲ ಹೋದ್ಮೇಲೆ ಇವಾಗ ಒಂಚೂರು ಏನೋ ಒಂಥರ, ಬಟ್ ನೋಡಿ ಸ್ವಲ್ಪ ಹಿಂಗೆ ಊತ ಬಂದಿರೋ ಥರ ಇದೆ. ವೀಲ್ ಚೇರ್ದು ಟೈಯರ್ ಬೇರೆ ಪಂಚರ್ ಆಗಿದೆಯೋ ಇಲ್ಲ ಅಂದರೆ ವೀಲಲ್ಲಿ ಗಾಳಿ ಹೋಗ್ಬಿಟ್ಟಿದೆಯೋ ಒಂದು ಗೊತ್ತಿಲ್ಲ. ಯಾಕಂದರೆ ಜುವೆಲರಿ ವೆಯ್ಟಿಗೆ ಬ್ಯಾಗಲ್ಲಿ ಆ ಕಡೆ ಹೋಗ್ತೀನಲ್ಲ, ಹಿಂದೆ ಒಂದು ಬ್ಯಾಗು ಮುಂದೆ ಒಂದು ಬ್ಯಾಗು ಸೇಫ್ಟಿಗೆ ಇಕ್ಕೊಂಡು ಹೋಗ್ತೀನಿ. ಯಾಕಂದರೆ ನನಗೆ ಯಾರೂ ಇಲ್ವಲ್ಲ ಎಲ್ಪಿಗೆ. ಸೊ ಅದಕ್ಕೆ ನಾನು ಬೆಂಗಳೂರಲ್ಲೇ ಕ್ಯಾರಿ ಮಾಡೋದು. ಬೆಂಗಳೂರಲ್ಲೇ ಇರಬೇಕಾದ್ರೆ ನಾನೇ ಕ್ಯಾರಿ ಮಾಡಬೇಕಾಗುತ್ತೆ. ಸೊ ನೆನ್ನೆ ಕತೆಗೆ ಬಂದರೆ ನೆನ್ನೆ ಏನಾಯಿತು ಅಂತ ಹೇಳಿದ್ರೆ, ನಾನು ರೋಡ್ ಮೇಲೆ ಹೋಗ್ತಾಯಿದ್ದೀನಿ ಸ್ಟಾಲ್ ಹಾಕಬೇಕು ಅಂತ ಹೇಳ್ಬಿಟ್ಟು. ನೋಡಿದರೆ 10 ಗಂಟೆಗೆ ನಾನು ಅಲ್ಲಿರಬೇಕು. ನೆನ್ನೆ ಅದು ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು ನನಗೆ, ಯಾಕೋ ಗೊತ್ತಿಲ್ಲ. ಸ್ವಾಮಿ ವಿವೇಕಾನಂದ ಮೆಟ್ರೋದಲ್ಲಿ ಇಳಿಬೇಕಾಗಿತ್ತು ನಾನು. ಅಲ್ಲಿ ಇರೋ ಒಂದು ಇದಕ್ಕೆ ನಾನು ಸ್ಟಾಲ್ ಇಡೋವಂಥ ಪ್ಲೇಸಿಗೆ ಆ ಮೆಟ್ರೋ ಹತ್ರ ಇತ್ತು. ಅಲ್ಲಿ ಇಳಿಯೋಣ ಅಂತ ಇಳಿದ್ರೆ ಅಲ್ಲಿ ನೋಡಿದ್ರೆ ಲಿಫ್ಟ್ ವರ್ಕ್ ಆಗ್ತಿದೆ. ಅವಾಗ ತಾನೇ ಏನೋ ಆಗಿದೆಯಂತೆ ಪ್ರಾಬ್ಲಮ್ಮು, ವರ್ಕ್ ಮಾಡ್ತಾಯಿದ್ದಾರೆ. ಸೊ ಮತ್ತೆ ಆ ಮೆಟ್ರೋಯಿಂದ ಇನ್ನೊಂದು ಸಾರಿ ಮೆಟ್ರೋಗೆ ಹತ್ಕೊಂಡೆ, ಇಳ್ದಿದ್ದಾಯಿತು, ಹತ್ಕೊಂಡಿದ್ದಾಯಿತು. ಮತ್ತು ಮುಂದಿನ ಸ್ಟಾಪು ಬೈಯಪ್ಪನಹಳ್ಳಿ ಇಳಿದೆ. ಅಲ್ಲಿ ಇಳಿದ್ರು ಅಲ್ಲೂ ಲಿಫ್ಟ್ ಪ್ರಾಬ್ಲಮ್ ಅಲ್ಲಪ್ಪ. ಆ ಕಡೆ ಇರೋ ಬರೋ ಲಿಫ್ಟೆಲ್ಲ ರಿಪೇರಿ ಮಾಡ್ಕೊಂಡು ಕೂತಿದ್ದಾರಂತೆ. ಆಮೇಲೆ ಒಳ್ಳೆ ಕತೆಗೆ ಬಂತಲ್ಲ, ಇವಾಗ ಏನಪ್ಪ ಮಾಡೋದು ಅಂತ ಟೆನ್ಷನ್ ಆಗಿಬಿಡ್ತು ನನಗೆ. ಸೊ ಆಮೇಲೆ ಅಲ್ಲಿರೋ ಒಂದು ಸಿಬ್ಬಂದಿ ಕರೆದು ಎಲ್ಲ ಇದು ಮಾಡಿ ಎಲ್ಪ್ ಮಾಡಿ ಎಸ್ಕಲೇಟರಲ್ಲಿ ಮಾಡಿದರು.
ಸೊ ನಾನು ಗಾಡಿ ಏನೋ ಸರ್ವಿಸ್ ಮಾಡಿಸೋದೇನೋ ಮಾಡಿಸಿದ್ರೆ ಅಲ್ಲೇನೋ ಒಂದು ನಟ್ಟು ಲೂಸ್ ಆಗಿಬಿಟ್ಟಿತ್ತು ಅನಿಸುತ್ತೆ. ಸೊ ಎರಡು ಲಾಕೂ ಗಾಡಿ ಕೂತ್ಕೋತಾ ಇಲ್ಲ, ರೋಡ್ ಮೇಲೆ ನಿಂತ್ಕೊಂಡ್ಬಿಟ್ಟೈತೆ, ಗಾಡಿನೇ ರೋಡ್ ಮೇಲೆ ನಿಂತ್ಕೊಂಡ್ಬಿಟ್ಟೈತೆ. ನಾರ್ಮಲ್ ಇವಾಗ ವೀಲ್ ಚೇರಿಂದ ಬೈಕು ಇದನ್ನು ಮಾಡಿಬಿಟ್ಟು ತೆಗೆದು ನಿಲ್ಲಿಸ್ತೀನಲ್ಲ, ಆ ಥರ ರೋಡ್ ಮೇಲೆ ನಿಂತ್ಕೊಂಡ್ಬಿಡ್ತಪ್ಪ. ಏನು ಮಾಡಬೇಕು, ತಲೆ ಕೆಟ್ಟೋಗ್ಬಿಡ್ತು ನನಗೆ. ಏನಪ್ಪ ನೆಕ್ಸ್ಟು ಏನು ಮಾಡೋದು ಬೇಕು ಅನ್ನೋದು ಏನೂ ಗೊತ್ತಿಲ್ಲ. ಈ ಗಾಡಿ ಬಗ್ಗೆ ಬೇರೆ ನಂಗೆ ಅಷ್ಟು ಗೊತ್ತಿಲ್ಲ. ಆಮೇಲೆ ಏನೋ ಪ್ರಾಬ್ಲಮ್ ಆಗಿದೆಯಲ್ಲ ಅಂತ ನೋಡಿ ಆ ನಟ್ಟದೆಲ್ಲ ಯಾರೋ ಪಾಪ ಎಲ್ಪ್ ಮಾಡಿಕೊಟ್ರು, ಸ್ವಲ್ಪ ನಡೆದು ಹೆಂಗೋ ಆಯಿತು ಕತೆ. ಸೊ ಎಲ್ಲ ರಿಪೇರಿ ಮಾಡ್ಕೊಂಡು ಅಲ್ಲಿಗೆ ಹೋಗೋ ಹೊತ್ತಿಗೆ 11:15 ಆಗಿತ್ತು ಅನಿಸುತ್ತೆ. 10 ಗಂಟೆಗಿದ್ದು ಸ್ಟಾಲ್ಗೆ 11:15 ಹೋಗಿದ್ದೆ. ಬಟ್ ಆದರೂ ಪರವಾಗಿಲ್ಲ, ಏನೋ ಒಂದು ವರ್ತ್ ಅಂತ ಅನ್ನಿಸ್ತು. ಯಾಕಂದರೆ ಯಾವ ಸ್ಟಾಲಲ್ಲೂ ದುಡ್ಡಿಲ್ಲ ಅಂದ್ರೇ ನನಗೆ ಏನಾದರೂ ವರ್ತಾಗುತ್ತೆ. ನಾನಿರೋ ಸಿಚುವೇಶನ್ಗೆ ನನ್ನ ಹತ್ರ ಇರೋ ಜ್ಯುವೆಲರಿ ಕಮ್ಮಿ, ಯಾಕಂದರೆ ಆವತ್ತಿಂದ ಸ್ಟಾಕ್ ಮಾಡಿರೋದು, ಅವೆಲ್ಲ ಖಾಲಿ ಆಗಿಬಿಡ್ಲಿ ಅಂದ್ಕೊಂಡಿದ್ದೀನಿ. ಬಟ್ ನನಗೂ ಒಬ್ಬಳೇ ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಮಾಡಿಟ್ಕೊತೀನಿ ಅಷ್ಟೇ. ಪೇಂಟಿಂಗ್ ಬೇರೆ ಮಾಡೋರು ಯಾರೂ ಸಿಗ್ತಾಯಿಲ್ಲ, ಅದೊಂದು ಕಷ್ಟ. ಆದ್ದರಿಂದ ಒಂದಷ್ಟು ಜ್ಯುವೆಲರಿ ಎಲ್ಲ ಬ್ಯಾಲೆನ್ಸ್ ಉಳ್ಕೊಂಡಿದೆ 5 ಇಯರ್ ಆದಮೇಲೆ. ನೋಡೋಣ, ಇನ್ನು ಪೇಂಟಿಂಗ್ ಮಾಡೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಆದಷ್ಟು ಜ್ಯುವೆಲರಿ ಒಂದೊಂದು ಸೇಲ್ ಆಗ್ತಾ ಇರುತ್ತೆ, ಆಗಲಿ ಅನ್ನೋದೇ ಒಳ್ಳೆಯದು. ಯಾಕೆ ಅಂದರೆ ಇವಾಗ ಜೀವನ ನಡಿಬೇಕಲ್ಲ, ಅದನ್ನೇ ನಂಬ್ಕೊಂಡಿದ್ದೀನಿ ಜ್ಯುವೆಲರಿದು. ಟೆರಕೋಟ ಜ್ಯುವೆಲರಿ ಮಾಡಬೇಕು, ಸೇಲ್ ಮಾಡಬೇಕು. ಆಮೇಲೆ ಇವಾಗ ಆನ್ಲೈನ್ ಕ್ಲಾಸಿಗೆ ಅದು ಇವೆರಡರಿಂದನೇ ಲೈಫ್ ನಡೀತಾ ಐತೆ. ಸದ್ಯಕ್ಕೆ ಯೂಟ್ಯೂಬಲ್ಲಿ ಏನೂ ಬರ್ತಾಯಿಲ್ಲ, ಅದಕ್ಕೋಸ್ಕರ ಸುಮ್ಮನೆ ಹೆಂಗೋ ಒಂದು ಲೈಫ್ ನಡೆಸ್ಬೇಕಲ್ಲ, ಕಷ್ಟನೋ ಸುಖನೋ ಅಲ್ಲೊಂದೆರಡು ಇಲ್ಲೊಂದೆರಡು ಸೇಲ್ ಮಾಡಿ ಜೀವನ ಮಾಡಬೇಕಲ್ಲ ಅಂತೇಳಿ ಮನೆ ಬಾಡಿಗೆ ಕಟ್ಟಬೇಕಾಗಿದೆ. ಸೊ ಎಲ್ಲನೂ ಇರುತ್ತಲ್ಲ, ಖರ್ಚು ವೆಚ್ಚಗಳಿರ್ತವೆ. ಹೊರಗಡೆ ಹೋದರೆ ಮೆಟ್ರೋ ಖರ್ಚಿರುತ್ತೆ. ಸೊ ಎಲ್ಲ ಕಡೆ ಟ್ರಾವೆಲಿಂಗ್ದು ಇರುತ್ತೆ. ಸೊ ಎಲ್ಲ ನಿಭಾಯಿಸಬೇಕು.
जिस स्टोर रूम में ऋषभ कैद था, तुमने वहीं पे अक्षत का खून कर दिया। लेकिन अक्षत को तुम लोग वहां ले कैसे गए?